ತಾಯಿ ಚಾಮುಂಡೇಶ್ವರಿ ದೇವಿ, ಪ್ರತಿ ಕ್ಷಣವೂ ನಿನ್ನನ್ನು ಅವಲಂಬಿಸಿಕೊಂಡು ಬರುತ್ತಿರೋ ಜೀವ ಇದು. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಅವೆಲ್ಲವನ್ನು ಮೆಟ್ಟಿ ನಿಂತು ನಿನ್ನ ಸಾನ್ನಿಧ್ಯದಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ಬೇಡಿಕೊಳ್ಳುತ್ತಂದ್ರೆ ಯಾವುದೇ ರೀತಿ ಕುಂದು ಕೊರತೆ ಕೊಡದೆ ಕಾಪಾಡು ತಾಯಿ. ಅಷ್ಟೇ ಅಲ್ಲ, ಬಡತನದ ಬೇಗೆಯಲ್ಲಿ ಬೇಯುತ್ತಿರೋ ನಮಗೆ ಯಾವುದೇ ರೀತಿ ಚಿತ್ರ ಹಿಂಸೆಗಳನ್ನು ಕೊಡದೆ ಸುಖವಾಗಿ ಸಂತೋಷದಿಂದ ಯಾರಿಗೂ ಅನ್ಯಾಯ ಮೋಸ ವಂಚನೆ ಮಾಡದೆ ತನಗೆ ಬಂದಿರುವ ಇರುವಷ್ಟರಲ್ಲಿ ಸುಖವಾಗಿ ಬಾಳಿ ಬದುಕುವಂತೆ ಆಶೀರ್ವದಿಸಿ ನನ್ನ ತಂದೆಯನ್ನು ಹಾಗೆಯೇ ನನ್ನ ಪ್ರೀತಿ ಅಣ್ಣಂದಿರನ್ನು ಎಲ್ಲರನ್ನೂ ಕೂಡ ಸುಖವಾಗಿಡುವಂತ ನಾನು ನಿನ್ನ ಹತ್ರ ಕೈಯೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ.
ಕಂದ, ಮಗಳೇ, ವರ್ಷ ಇಡೀ ನಿನ್ನಿಂದ ಪೂಜಿಸ್ಕೊಳ್ಳೋ ಆ ನಿನ್ ದೇವ್ರು ಇವತ್ತು ಒಂದು ದಿನದ ತುತ್ತನ್ನಾದ್ರೂ ಕರುಣಿಸಿದ್ನ ತಾಯಿ?
ಅಪ್ಪ, ಅಪ್ಪ, ಮೊದಲು ಈ ಪ್ರಸಾದ ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಿ.
ಗೊತ್ತಮ್ಮ, ಈ ದೈವ ಪ್ರಾರ್ಥನೆ ಅನ್ನೋದು ಈ ಕಾಣದಿರೋ ಆತ್ಮ ತೃಪ್ತಿಗಾಗಿ ಹೊರತು ಹುಟ್ಟುವ ಬಯಕೆಗಳನ್ನ ಸಂತೃಪ್ತಗೊಳಿಸೋದಕ್ಕಲ್ಲ.
ಅಪ್ಪ, ನಿನಗೊಂದು ವಿಷಯ ಗೊತ್ತಿದೆಯಪ್ಪ? ಯಾವತ್ತೂ ಅಷ್ಟೇ.
ಆಗ್ಲಿ ಮಗ, ಮಗ ಆಗ್ಲಿ. ಇವತ್ತು ಅದ್ ಯಾವ ಸಂಕಲ್ಪಕ್ಕೆ ಸೆರಗೊಡ್ಡಿ ಬೇಡ್ಕೊಂಡೆ ನೀನು?
ಅಪ್ಪ, ಏನಕ್ಕೆ ಅಂತ ಕೇಳ್ತಿದ್ಯಲ್ಲಪ್ಪ, ಇಷ್ಟು ದಿವಸ ಯಾವುದೇ ರೀತಿ ಬಡತನ ಇದ್ರೂ ಕೂಡ ಅದರಿಂದ ಹೊರ ಬರಬೇಕಾದ್ರೆ ನೀನು ಎಲ್ಲರಿಗೂ ಸಹಾಯದಾನ ಮಾಡಿ ಅವರಿಗೆ ಒಂದು ಜೀವನ ಅಂತ ರೂಪಿಸ್ಕೊಟ್ಟಿದೆ ಅಪ್ಪ. ಅಷ್ಟೇ ಅಲ್ಲದೆ ಆ ಜೀವನದಿಂದ ಆದಷ್ಟು ಬೇಗ ಹೊರಗಡೆ ಬಂದು ಹಿಂದೆ ಕಳೆದೋಗಿರೋ ಜೀವನ ನನ್ನ ಅಪ್ಪನಿಗೆ ಮತ್ತೆ ಸಿಗ್ಲಿ ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೊಂಡಪ್ಪ.
ಮಗ, ಕಾಲ ಚಕ್ರದ ಗತಿಯಲ್ಲಿ ಬದಲಾಗದೆ ಇರೋದು ಅಂದ್ರೆ ಅದು ಸಾವು ಮಾತ್ರ. ಬಡವ ಇರ್ಲಿ ಶ್ರೀಮಂತ ಇರ್ಲಿ ಅದರ ಪಾಡಿಗದು. ಅಲ್ಲಮ್ಮ, ಕತ್ತಲೆಯಲ್ಲಿ ನಮ್ಮ ನೆರಳೇ ನಮ್ಮನ್ನ ಹಿಂಬಾಲಿಸೋದಿಲ್ಲ ಅಂದಮೇಲೆ ಕಾಲ ಅನ್ನೋದು ಕೂಡಿ ಬಂದಾಗ ಕರ್ಮ ಅನ್ನೋದು ಕಚ್ಚಲೇಬೇಕು ಮಗ, ಕಚ್ಚಲೇಬೇಕು.
ಅಲ್ವೇ?
ಅಪ್ಪ, ನೀವು ಹೇಳುವ ಮಾತು 100ಕ್ಕೆ 100 ಸತ್ಯಪ್ಪ. ಆದ್ರೆ ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂದ್ರೆ ಈ ಕಾಲಚಕ್ರಕ್ಕೆ ಯಾಕಪ್ಪ ಭಯ ಪಡಬೇಕು? ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರು ಅದನ್ನ ಧೈರ್ಯದಿಂದ ನಾವು ಎತ್ತಿ ಹಿಡಿದು ಅದನ್ನ ಜೀವನ ಮಾಡಿದಾಗ್ಲೇ ಈ ಜೀವನಕ್ಕೊಂದು ಅರ್ಥ ಅನ್ನೋದು ಸಿಗೋದು ಸಾಧ್ಯ ತಾನೇ ಅಪ್ಪಾಜಿ?
ಮಗ, ಶ್ರೀಮಂತಿಕೆ ಸೋಗಾದ್ರೆ ಬಡತನವನ್ನ ಸೊಗಸು ಅಂತಾರೆ. ಕಾಲವೊಂದರಲ್ಲಿ ಬದುಕಿದ್ದ ಹರಿಶ್ಚಂದ್ರ ನಳರಂತಹ ಮಹಾರಾಜರು ತಮ್ಮ ಬದುಕನ್ನ ಕಳೆದುಕೊಂಡಿದ್ದಾರೆ ಹೊರತು ಕಳಂಕ ತಂದುಕೊಂಡಿಲ್ಲ. ಗಾಂಧಿ, ಭಗತ್, ಚೆನ್ನಮ್ಮನಂಥವರು ತಮ್ಮ ಬದುಕನ್ನ ಮುಗಿಸಿಕೊಂಡಿದ್ದಾರೆ ಹೊರತು ಚರಿತ್ರೆಯನ್ನಲ್ಲ. ಮಗ, ಅಂತ ಮಹಾಪುರುಷರು, ಅಂತಹ ಪುಣ್ಯಾತ್ಮರು ನಡೆದು ಹೋದ ದಾರಿ, ಅವರ ಹೆಜ್ಜೆ ಗುರುತುಗಳೇ ಈ ಅಪ್ಪನಿಗೆ ಆದರ್ಶ ಕಂದ.
ನೀವು ಹೇಳುವಂತ ಮಾತು 100ಕ್ಕೆ 100 ಸತ್ಯಪ್ಪ. ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಈ ನಿಮ್ಮ ಮಗಳಿಗೆ ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ? ಇಂಥ ಒಂದು ಪ್ರೀತಿಯ ಅಪ್ಪನಿಗೆ ತಕ್ಕ ಮಗಳಾಗಿ ಹುಟ್ಟಿದ್ದೀನಲ್ಲ ಅಂತ ಹೆಮ್ಮೆ ಆಗ್ತಿದೆ ಅಪ್ಪ. ಯಾವತ್ತಿದ್ರು ಇವಳು ನಿಮ್ಮ ರಕ್ತ ಹಂಚಿಕೊಂಡು ಹುಟ್ಟಿರುವ ಮಗಳು ಅಪ್ಪ. ತನ್ನ ತಂದೆಯಂತೆ ತನ್ನ ತಂದೆಯನ್ನೇ ಪಾಲಿಸುವಂತವಳಪ್ಪ. ನಿಮ್ಮ ಮಾತನ್ನ ಎಂದಿಗೂ ಮೀರುವವಳಲ್ಲ. ನಿಮಗೆ ತಕ್ಕ ಮಗಳಾಗಿ ಈ ಜೀವನದುದ್ದಕ್ಕೂ ನೀವು ಹೇಳಿದ ಮಾತಿನಂತೆ ನಡೆದುಕೊಳ್ಳುವಂತ ಹೆಣ್ಣಾಗಿ ಬದುಕ್ತಾಳಪ್ಪ ಇವಳು.
ಕಂದ, ನಿನ್ನಿಂದ ಒಂದು ಉತ್ತಮವಾದ ಸಮಾಜ ಸೃಷ್ಟಿಯಾದಾಗ್ಲೇ ಈ ಕರುಣಾಕರಣ ರಕ್ತ ಸಂಜಾತಿಗೆ ಒಂದು ಬೆಲೆ ಅನ್ನೋದನ್ನ ನೀನು ಸಾಧಿಸಿ ತೋರಿಸಬೇಕು. ಆಗ ಈ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗೋದು.
ಅಪ್ಪ, ನಿಜ ಹೇಳ್ಬೇಕಂದ್ರೆ ತಾಯಿ ಇಲ್ದಿರೋ ತಬ್ಲಿ ಆಗಿರೋ ನನಗೆ ತಾಯಿಯ ಮಮತೆ, ಪ್ರೀತಿ, ವಾತ್ಸಲ್ಯನ ತೋರಿಸ್ಬಿಟ್ರಿ ಅಪ್ಪ. ತನ್ನ ತಾಯಿ ಎತ್ತು ಎದೆ ಮೇಲೆ ಹಾಕೊಂಡು ಹಾಲು ಕುಡಿಸೋದಕ್ಕಿಂತ ಹೆಚ್ಚಾಗಿ ತನ್ನನ್ನ ಎದೆ ಮೇಲೆ ಮಲಗಿಸ್ಕೊಂಡು ನನ್ನನ್ನ ಮುತ್ತಾಗಿ ಲಾಲಿ ಹಾಡ್ತಾ ಇದ್ರಿ ಅಪ್ಪ. ಅಷ್ಟೇ ಅಲ್ಲದೆ ನಾನು ಅಳ್ತಾ ಇರ್ಬೇಕಾದ್ರೆ ನನ್ನ ಕಾಲಿನ ಗೆಜ್ಜೆನ ಅಲರಿಸಿ ನನಗೆ ಪ್ರೀತಿಯ ತುತ್ತನಿಟ್ಟು ಮುತ್ತನಿಟ್ಟು ನನ್ನನ್ನ ಮಗಳೇ ಅಂತ ಆಲಂಗಿಸ್ತಿದ್ರಪ್ಪ. ನಾನು ಅಳ್ತಾ ಇರ್ಬೇಕಾದ್ರೆ ನನ್ನ ಕಣ್ಣೀರು ಒರೆಸಿ ನನಗೆ ಮಗಳೇ ಅಂತ ಲಾಲಿ ಹಾಡ್ತಿದ್ರಲ್ಲ, ಇದ್ರಕ್ಕಿಂತ ಹೆಚ್ಚಾಗಿ ಒಂದು ಹೆಣ್ಣು ಮಗುವಿಗೆ ಇನ್ನೇನಪ್ಪ ಬೇಕು? ನಿಮ್ಮಂತ ಅಪ್ಪನ ಪಡೆಯೋದಕ್ಕೆ ಏಳೇ ಜನ್ಮದ ಪುಣ್ಯ ತಾನೇ ಪಡೆದಿದ್ದೀನಪ್ಪ, ಪುಣ್ಯ ತಾನೇ ಪಡೆದಿದ್ದೀನಿ.
ದೇವರು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ ಮಗ, ನಿನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನೋಡು, ನನ್ನ ಮುಂದಿನ ಜೀವನಕ್ಕೆ ತಂದೆ ಅಂದ್ರೆ ತಪ್ಪಾಗುತ್ತೆ ಕಂದ. ನಿನ್ನ ಮುಂದಿನ ಜೀವನಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕೋದಕ್ಕೋಸ್ಕರ ನನ್ನ ಹಳೇ ಗೆಳೆಯನೊಬ್ಬನಿಗೆ ನಾನು ಭೇಟಿಯಾಗೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಮಗ. ಮನೆ ಕಡೆ ಜೋಪಾನ.
ಆಯ್ತಪ್ಪ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಮ್ಮೊಮ್ಮೆ ಒಂದು ಕ್ಷಣ ಕೂಡ ನಾವು ಮೈ ಮರೆತರು ನಮ್ಮ ಬದುಕನ್ನೇ ಆ ಒಂದು ಮರೆವು ನಮ್ಮನ್ನ ಬದುಕನ್ನೇ ಸರ್ವನಾಶ ಮಾಡುತ್ತೆ. ಅದಕ್ಕೋಸ್ಕರ.
ಹೇಳ್ದೆ. ಮನೆ ಕಡೆ ಜೋಪಾನ ಕಂದ, ಬರ್ಲಾ?
ಅಪ್ಪ, ನಿಮ್ಮ ಮಾತು ನನಗೆ ಸರ್ವವಾಕ್ಯಪ್ಪ, ವೇದವಾಕ್ಯ. ಖಂಡಿತವಾಗ್ಲೂ ನಿಮ್ಮ ಮಾತಂತೆ ನಡ್ಕೊಳ್ತೀನಿ. ಸರಿಯಪ್ಪ, ನೀವಿನ್ನು ಹೋಗಿ ಬನ್ನಿ.